ಉಚ್ಚಾಟಿತ ಜಯಮೃತ್ಯುಂಜಯ ಶ್ರೀಗಳು ನಮ್ಮ ಸಂಘದ ಅಡಿಯಲ್ಲಿಲ್ಲ. ಜಾತಿ ಜನಗಣತಿಯಲ್ಲಿ ಹಿಂದು ಲಿಂಗಾಯತ ಪಂಚಮಸಾಲಿ ಎಂದು ಬರೆಸಿ ರಾಜ್ಯಾಧ್ಯಕ್ಷ ಪಾಟೀಲ್. ಗಂಗಾವತಿ: ರಾಜ್ಯದಲ್ಲಿ ಎಂಬತ್ತು ಲಕ್ಷದಷ್ಟಿರುವ ಪಂಚಮಸಾಲಿ ಸಮಾಜವು ವಿವಿಧ ಸೌಲಭ್ಯ ಪಡೆಯಲು ಜನಸಂಖ್ಯೆ ನಿಖರ ಮಾಹಿತಿ ರಾಜ್ಯ ಸರ್ಕಾರಕ್ಕೆ ನೀಡಬೇಕಾದ ಅಗತ್ಯವಿದ್ದು, ಜಾತಿ ಜನಗಣತಿಯಲ್ಲಿ ಹಿಂದೂ ಲಿಂಗಾಯತ ಪಂಚಮಸಾಲಿ ಎಂದು ನಮೂದಿಸುವಂತೆ ಪಂಚಮಸಾಲಿ ಸಮಾಜದ ರಾಜ್ಯಾಧ್ಯಕ್ಷ ಸೋಮನಗೌಡ ಎಂ ಪಾಟೀಲ್ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಕ್ರಮ ಸಂಖ್ಯೆ ಸಾವಿರದ ಎಂಟುನೂರ ಅರವತ್ತೆಂಟು ಮಾರ್ಕೌಟ್ ಮಾಡಬೇಕಾಗಿದ್ದು, ರಾಜ್ಯದ ಸುಮಾರು ಎಂಬತ್ತು ಸ್ವಾಮೀಜಿಗಳು ಒಮ್ಮತದಿಂದ ಇಂದು ಲಿಂಗಾಯತ ಪಂಚಮಸಾಲಿ ಎಂದು ನಮೂದಿಸಲು ನಿರ್ಧಾರ ಕೈಗೊಂಡಿದ್ದು, ಬೇರೆಯವರ ಮಾತಿಗೆ ಕಿವಿಗೊಡಬೇಡಿ, ಅಧಿಕೃತ ಘೋಷಣೆಯಾಗದ ಧರ್ಮಗಳನ್ನು ಉಲ್ಲೇಖಿಸುವ ಮೂಲಕ ಗೊಂದಲಕ್ಕೆ ಎಡೆ ಮಾಡಿಕೊಳ್ಳದೆ ಭವಿಷ್ಯದ ದೃಷ್ಟಿಯಿಂದ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಸಬೇಕೆಂದರು. ಬಬಲಾದಿ ಹಾಗೂ ಹರಿಹರ ಎರಡೇ ಪೀಠಗಳು ಪಂಚಮಸಾಲಿಗಳ ಅಧಿಕೃತ ಪೀಠಗಳಾಗಿದ್ದು, ಬಬಲೇಶ್ವರ ಹಾಗೂ ಹರಿಹರ ಪೀಠ, ಕೂಡಲ ಸಂಗಮ ಪೀಠ ನಮ್ಮ ಅಡಿಯಲ್ಲಿ ಬರದೇ ಇರುವ ಕಾರಣ ಸ್ವಾಮೀಜಿಗಳ ಕುರಿತು ಚರ್ಚೆ ಮಾಡುವುದಿಲ್ಲ. ಶಾಸಕ ಕಾಶಪ್ಪನವರವರ ಟ್ರಸ್ಟ್ಗೆ ಸಂಬಂಧಿಸಿದಾಗಿದ್ದು ಪ್ರಕ್ರಿಯಿಸುವುದಿಲ್ಲ. ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಒಂದೊಂದು ಪೀಠ ಸ್ಥಾಪಿಸುವ ಉದ್ದೇಶ ಹೊಂದಿದ್ದೇವೆ. ಪೀಠಕ್ಕೆ ಗುರುವಾಗಲು ಇಚ್ಛಿಸುವವರು ಮೊದಲು ರಾಜ್ಯ ಸಮಿತಿಗೆ ಅರ್ಜಿ ಹಾಕುವ ಮೂಲಕ ಇಂಟರ್ವ್ಯೂ ಎದುರಿಸಿ ರಾಜ್ಯ ಘಟಕದ ಒಪ್ಪಿದ ನಂತರ ಅದರ ನಿಯಮಾವಳಿಗಳಿಗೆ ಅನುಗುಣವಾಗಿ ಪೀಠ ನಡೆಸತಕ್ಕದ್ದು. ಸ್ವಾತಂತ್ರ್ಯವಾಗಿ ನಿರ್ಧಾರ ಕೈಗೊಳ್ಳಲು ಆಗುವುದಿಲ್ಲ. ಸುಮಾರು ಮೂವತ್ತೆರಡು ವರ್ಷದಿಂದಲೂ ರಾಜ್ಯ ಘಟಕ ಸಕ್ರಿಯವಾಗಿದೆ. ತನ್ನ ಧ್ಯೇಯೋದ್ದೇಶಗಳಿಗೆ ಬದ್ಧವಾಗಿ ನಡೆದುಕೊಳ್ಳುತ್ತಿದೆ. ಸಂಘದ ತತ್ವ ಸಿದ್ಧಾಂತಗಳಿಗೆ ಬದ್ಧವಾಗಿ ನಡೆದುಕೊಳ್ಳುವವರಿಗೆ ಅವಕಾಶ ನೀಡುತ್ತೇವೆ ಎಂದರು. ಇಪ್ಪತ್ತಾರಕ್ಕೆ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಪ್ರತಿಭಾ ಪುರಸ್ಕಾರ ಪಂಚಮಸಾಲಿ ಸಮಾಜದ ಗಂಗಾವತಿ ತಾಲೂಕು ಅಧ್ಯಕ್ಷ ಶಿವಪ್ಪ ಯಲಬುರ್ಗಿ ಮಾತನಾಡಿ, ಅಕ್ಟೋಬರ್ ಇಪ್ಪತ್ತಾರರಂದು ನಗರದ ಶ್ರೀ ಚನ್ನಬಸವಸ್ವಾಮಿ ಕಲ್ಯಾಣ ಮಠದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜಯಂತ್ಯೋತ್ಸವ ಆಚರಿಸಲಾಗುತ್ತಿದ್ದು, ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಗಿದೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಂಚಮಸಾಲಿ ಸಮಾಜದ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿಯಲ್ಲಿ ಶೇಕಡ ಎಂಬತ್ತೈದು, ಪಿಯುಸಿಯಲ್ಲಿ ಶೇಕಡ ತೊಂಬತ್ತು ಅಂಕ ಪಡೆದಿರುವ ಅರ್ಹರು ಹೆಚ್ಚಿನ ಮಾಹಿತಿಗಾಗಿ nine double eight zero eight seven nine two six eight ಅಥವಾ nine six two zero four four three five four three ಸಂಖ್ಯೆಯನ್ನ ಸಂಪರ್ಕಿಸಲು ತಿಳಿಸಿದರು. ಗೋಷ್ಠಿಯಲ್ಲಿ ಪದಾಧಿಕಾರಿಗಳಾದ ದೇವರಾಜ್ ಹಾಲಸಮುದ್ರ, ಸುಭಾಷ್ ಚಂದ್ರ ತಿಪ್ಪಶೆಟ್ಟಿ, ನಾಗರಾಜ್ ಬರಗೂರು, ಚೆನ್ನವೀರನಗೌಡ, ಸುರೇಶ್ ಗೌರಪ್ಪ, ಸೋಮನಗೌಡ ಮಿಲ್ಟಿ, ಬಸವರಾಜ್ ಪಾಟೀಲ್, ವೀರೇಶಪ್ಪ ಅನವಾಳ, ಮಹೇಶ್ ಉಜ್ಜಯಿನಿ ಉಪಸ್ಥಿತರಿದ್ದರು.
ಸಮಸ್ತ ಪತ್ರಿಕಾ ಪ್ರತಿನಿಧಿಗಳಿಗೆ ಹೃದಯಪೂರ್ವಕವಾಗಿ ಸ್ವಾಗತ ಕೋರುತ್ತಾ, ಕರ್ನಾಟಕ ರಾಜ್ಯದೊಳಗೆ ನಮ್ಮ ಶ್ರೀಮಾನ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿನೆಂಟರಲ್ಲಿ ಜಾತಿ ಜನಗಣತಿಯನ್ನು ಮಾಡಿಸಿದರು. ಅದರ ಅವೈಜ್ಞಾನಿಕವಾದ ಗಣಿತಿ ಎಂದು ಕರ್ನಾಟಕದ ಲಿಂಗಾಯತರು ಮತ್ತು ಒಕ್ಕಲಿಗರು ವಿರೋಧ ಮಾಡಿದ್ದಕ್ಕೆ ಅದನ್ನು ವಾಪಸ್ ತಗೊಂಡು ಮರು ಸಮೀಕ್ಷೆ ಮಾಡಲಿಕ್ಕೆ ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡಿ ನಿನ್ನೆಯಿಂದ ಕರ್ನಾಟಕದಲ್ಲಿ ಜಾತಿ ಜನಗಣತಿಯ ಮರು ಸಮೀಕ್ಷೆ ಮಾಡುವಂಥ ಈ ಕಾರ್ಯಕ್ಕೇನು ರಾಜ್ಯ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ರಾಜ್ಯ ಅಧ್ಯಕ್ಷನಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆಯೇ ಈ ಒಂದು ಗಣಿತಿಗೆ ಯಾವುದೇ ವಿರೋಧವಿಲ್ಲದೆ ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತೇವೆ. ಇದರ ಜೊತೆಗೆ ನಮ್ಮ ಸಮುದಾಯ ಕರ್ನಾಟಕದ ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ನೂರ ಇಪ್ಪತ್ತೊಂಬತ್ತು ತಾಲೂಕುಗಳಲ್ಲಿ ನಮ್ಮ ರಾಜ್ಯ ಸಂಘದ ತಾಲೂಕು ಘಟಕಗಳು, ಜಿಲ್ಲಾ ಘಟಕಗಳು ಇವೆ. ಈ ಹಿನ್ನೆಲೆಯಲ್ಲಿ ಪಂಚಮಸಾಲಿ ಸಂಘ ಪ್ರಾರಂಭ ಆಗಿ ಮೂವತ್ತೆರಡು ವರ್ಷ ಆಯಿತು. ನಮ್ಮ ಸಮುದಾಯ ಒಂದೇ ಬ್ಯಾನರ್ ನಡೆಯೊಳಗೆ ಬರಬೇಕು, ನಮ್ಮ ಸಮುದಾಯದ ಅಂಕಿ ಸಂಖ್ಯೆ ಸರಿಯಾಗಿ ಸಿಗಬೇಕು ಅನ್ನೋ ದೃಷ್ಟಿಕೋನದಲ್ಲಿ ನಾವಿದ್ದರೂ ಸಹಿತ ಈ ಮೂವತ್ತೆರಡು ವರ್ಷದಲ್ಲಿ ನಾವು ಒಂದೇ ಸಮಾನ ದೃಷ್ಟಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಇವತ್ತು ಈ ಗಣತಿ ಬಂದಿದ್ದಕ್ಕೆ ಕರ್ನಾಟಕದ ವಿವಿಧ ರೀತಿಯಲ್ಲಿ ಸಂಘಟನೆ ಮಾಡುವಂಥ ನಾವೆಲ್ಲ ಪಂಚಮಸಾಲಿಗಳು ಒಂದೇ ಒಂದು ಭಾವನೆಯಿಂದ ಈ ಗಣಿತಿಯಲ್ಲಿ ನಾವು ಏನು ಬರೆಸಬೇಕು ಅನ್ನೋದನ್ನು ತೀರ್ಮಾನ ಮಾಡಲಾಗಿದೆ. ನಾನು ಕರ್ನಾಟಕದ ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ಸುಮಾರು ನೂರ ಹತ್ತು ತಾಲೂಕುಗಳಲ್ಲಿ ನಮ್ಮ ಸಮುದಾಯದ ಜನಾಭಿಪ್ರಾಯಗಳನ್ನು ತಿಳ್ಕೊಂಡು ಕರ್ನಾಟಕದಲ್ಲಿರುವಂಥ ನಮ್ಮ ಪಂಚಮಸಾಲಿಯ ಹತ್ತೊಂಬತ್ತು ನಿವೃತ್ತ ನ್ಯಾಯಾಧೀಶರ ಅವ್ರ ಜೊತೆಗೆ ಸಮಾಲೋಚನೆ ಮಾಡಿ, ಶೈಕ್ಷಣಿಕ ತಜ್ಞರ ಜೊತೆಗೆ ಚರ್ಚೆ ಮಾಡಿ, ಕಾನೂನು ತಜ್ಞರ ಜೊತೆಗೆ ಚರ್ಚೆ ಮಾಡಿ, ನಮ್ಮ ಸಮುದಾಯದ ರಿಟೈರ್ಡ್ I A S ಮತ್ತು ಹಾಲಿ ಇರುವಂಥ I A S I P S ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ನಮ್ಮ ಹರಿಹರ ಪೀಠದ ಟ್ರಸ್ಟ್ನಲ್ಲಿ ಏನು ಟ್ರಸ್ಟಿಗಳಿದ್ದಾರೆ ಹದಿನಾಲ್ಕು ಜನ, ಆ ಹದಿನಾಲ್ಕು ಜನರು ಒಮ್ಮತದ ಅಭಿಪ್ರಾಯವನ್ನು, ತೀರ್ಮಾನವನ್ನು ನಮಗೆ ಕೊಟ್ಟರು. ಮೊನ್ನೆ ಹದಿನೇಳನೇ ತಾರೀಕು ಬೆಂಗಳೂರಿನಲ್ಲಿ ನಮ್ಮ ಸಂಘ, ನಮ್ಮ ಪೀಠ ಮತ್ತು ಪಂಚಮಸಾಲಿಯ ಎಂಬತ್ತು ಜನ ಸ್ವಾಮಿಗಳ ಮಧ್ಯದಲ್ಲಿ ಒಂದು ಅಂತಿಮ ತೀರ್ಮಾನಕ್ಕೆ ಗಣಿತಿಗೆ ಬಂದಿದ್ದೇವೆ. ಹಿಂದೂ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸುವಂಥ ತೀರ್ಮಾನ, ಜಾತಿಯ ಕಾಲಂದಲ್ಲಿ ಲಿಂಗಾಯತ ಪಂಚಮಸಾಲಿ ಬರೆಸಬೇಕು. ಅದರ code number A zero eight six eight, A zero eight six eight. ಮತ್ತೊಮ್ಮೆ ಪುನರುಚ್ಚರಿಸ್ತೇನೆ, ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿಯ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ, ಜಾತಿಯ code number A zero eight six eight. ಈ ಒಂದು ಪ್ರತಿಯೊಂದು ತಾಲೂಕಾಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ, ಯಾವುದೇ ಒಂದು ಪಂಚಮಸಾಲಿಯ ಮನೆ ಗಣಿತಿಯಿಂದ ದೂರ ಉಳಿಬಾರ್ದು, ಯಾವೊಬ್ಬ ವ್ಯಕ್ತಿನೂ ಕೂಡ ಗಣಿತಿಯಿಂದ ಹೊರಗುಳಿಬಾರ್ದು. ಪ್ರತಿಯೊಬ್ಬರನ್ನು ಕೂಡ ಏನಪ್ಪ ಅಂದರೆ ಮನೆ ಮನೆಗೆ ಇಂಥ ಚೀಟಿಯನ್ನು ಅಂಟಿಸುವುದರ ಮೂಲಕವಾಗಿ ಅವರ ಏನು ಕೂಲಿ ಮಾಡುವಂಥ ಕೃಷಿಕರು ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ಜಿಲ್ಲೆಗಳಿಗೆ ದುಡಿಲಿಕ್ಕೆ ಹೋಗಿರ್ತಾರೆ, ಅವರನ್ನೂ ಕೂಡ ಅಪ್ರೋಚ್ ಆಗಿ ಈ ಗಣಿತಿ ಒಳಗೆ ನಮ್ಮ ಸಮುದಾಯದ ಸಂಖ್ಯೆಯನ್ನು ತೋರಿಸುವುದರ ಮೂಲಕವಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸವಲತ್ತುಗಳನ್ನು ಪಡೀಲಿಕ್ಕೆ ಮುಂಬರುವಂಥ ದಿನಗಳಲ್ಲಿ ನಮ್ಮ ಸಮುದಾಯಕ್ಕೆ ಕೇಂದ್ರದಲ್ಲಿ ಒ ಬಿ ಸಿ ತೆಗೆದುಕೊಳ್ಳಿಕ್ಕೆ ಒಂದು ಅನುಕೂಲತೆಯನ್ನು ಸಾಧ್ಯ ಇದೆ. ಹೀಗಾಗಿ ಪಂಚಮಸಾಲಿ ಸಮುದಾಯದ ಎಲ್ಲ ಬಂಧುಗಳಿಗೆ ವಿನಂತಿ ಮಾಡ್ತೇನೆ, ನೀವು ಜಾತಿ ಗಣತಿಯಲ್ಲಿ ದೂರ ಉಳಿದೆ ಎಲ್ಲರೂ ನಮ್ಮ ಸಮುದಾಯಕ್ಕೆ ಒಂದು ಅಂಕಿ ಸಂಖ್ಯೆಯನ್ನು ಕೂಡ ಸಿಗ್ತದೆ ಈ ಬಾರಿ. ಇದೊಂದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ರಾಜಕೀಯ ಗಣಿತಿ ಅಂತ ಸರ್ಕಾರ ಹೇಳಿದೆ. ಹೀಗಾಗಿ ರಾಜಕೀಯಕ್ಕೂ ಕೂಡ ಈ ಗಣಿತಿ ಬಹಳ ಅವಶ್ಯಕತೆ ಇದೆ. ಈ ಹಿನ್ನೆಲೆಯೊಳಗೆ ನಾವು ಯಾವುದೇ ಅಲಕ್ಷ್ಯ ಮಾಡದೆ ಇಪ್ಪತ್ತೆರಡನೇ ತಾರೀಕಿನಿಂದ ಪ್ರಾರಂಭ ಆಗಿರುವಂಥ ಈ ಗಣಿತಿ ಏಳನೇ ತಾರೀಕಿನವರೆಗೆ ಯಾವುದೇ ಕಾರಣಕ್ಕೂ ನಮ್ಮ ತಾಲೂಕು ಅಧ್ಯಕ್ಷ, ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಸಮಾಜದ ಋಣ ತೀರಿಸುವಂಥ ಒಂದು ಅವಕಾಶ ಸಿಕ್ಕಿದೆ. ಮೂವತ್ತೆರಡು ವರ್ಷದಿಂದ ಏನು ನಾವು ಶ್ರಮ ಪಟ್ವಿ ಅದೆಲ್ಲ ಸುಳ್ಳು. ಈ ಒಂದು ಹದಿನೈದು ದಿವಸದಲ್ಲಿ ನಮ್ಮ ಸಮಾಜದವರೆಲ್ಲರೂ ಒಟ್ಟುಗೂಡಿ ಈ ಸಂಖ್ಯೆಯನ್ನು ದನಗ ಗಣಿತಿಯನ್ನು ಬರೆಸಿದರೆ ಅದ್ಭುತವಾದ ಒಂದು ಸಂಖ್ಯೆ ಪಂಚಮಸಾಲಿಗಳಿಗೆ ಸಿಕ್ಕೇ ಸಿಗ್ತದೆ. ನನಗೆ ಭರವಸೆ ಇದೆ. ಸುಮಾರು ಎಪ್ಪತ್ತು ತಾಲೂಕುಗಳಲ್ಲಿ ಪಂಚಮಸಾಲಿಗಳು ಅರವತ್ತು ಸಾವಿರಕ್ಕಿಂತ ಹೆಚ್ಚು ಸಂಖ್ಯೆ ಇದೆ. ಇನ್ನು ಉಳಿದ ತಾಲೂಕುಗಳಲ್ಲಿ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಈ ಒಂದೊಂದು ತಾಲೂಕಿನಲ್ಲಿ ಒಟ್ಟು ನಮ್ಮ ಸಮುದಾಯ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಆಗುವಂಥ ಭರವಸೆ ಇದೆ. ಸರ್ಕಾರ ಕೈಗೊಳ್ಳುವ ಕೈಗೊಂಡಿರುವಂಥ ಈ ಜಾತಿ ಜನಗಣತಿ ನಾಲ್ಕುನೂರ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡುವಂಥ ಈ ಗಣತಿಗೆ ನಮ್ಮ ಸಮುದಾಯದವರು ಹೆಚ್ಚು ಒತ್ತು ಕೊಟ್ಟು ಈ ಗಣಿತಿಯಲ್ಲಿ ಸಂಖ್ಯೆಯನ್ನು ತೋರಿಸುವಂಥ ಭರವಸೆಯನ್ನು ತಾವೆಲ್ಲರೂ ತೆಗೆದುಕೊಳ್ಬೇಕಂತ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಗೆ ಏನಾದರೂ ಪ್ರಶ್ನೆಗಳಿದೆ? ಹರಿಹರ ಪೀಠ, ಜಯಮೃತ್ಯುಂಜಯ ಸ್ವಾಮೀಜಿ ಕೂಡಲ ಸಂಘ ಪೀಠ, ಜಮಖಂಡಿ ಪೀಠ, ನಮ್ಮ ಸಂಘ, ನಮ್ಮ ಎಲ್ಲ ಹಿರಿಯರು ಜಾತಿ ಕಾಲಂನಲ್ಲಿ ಅತ್ಯಂತ ಒಮ್ಮತದ ನಿರ್ಣಯಕ್ಕೆ ಬಂದಿದ್ದಾರೆ. ಲಿಂಗಾಯತ ಪಂಚಮಸಾಲಿ ಅನ್ನೋದನ್ನು ನಾನು ಖುಷಿಯಿಂದ ಆ ಎಲ್ಲ ಜನರಿಗೆ, ಹಿರಿಯರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಆದರೆ ಕೆಲವರು ನಮ್ಮಲ್ಲಿ ಮತ್ತೆ ರಾಜಕೀಯ ಉದ್ದೇಶದಿಂದ ಕೆಲವು ಜನ ನಮ್ಮ ಮೇಲೆ ಗದಪ್ರಹಾರ ಮಾಡಲಿಕ್ಕೆ ಬಂದಿದ್ದಾರೆ. ನಾವು ಈ ಬಾರಿ ಯಾರ ಮಾತನ್ನು ಕೇಳುವುದಿಲ್ಲ. ನಮ್ಮ ಪಂಚಮಸಾಲಿ ಮಠಗಳು, ನಮ್ಮ ಪಂಚಮಸಾಲಿ ಸಂಘ ಏನು ಹೇಳಿಕೆ ಕೊಡ್ತದೆ ಸ್ಪಷ್ಟವಾಗಿ ದಾರಿ ತಪ್ಪಿಸುವಂಥ ಜನರಿಗೆ ನೀವು ಹೋಗೊಡದೆ ಧರ್ಮದ ಕಾಲಂನಲ್ಲಿ ಹಿಂದೂ ಈ ದೇಶದಾಗ ಹುಟ್ಟಿದ್ದೀವಿ, ಲಿಂಗಾಯತ ಧರ್ಮ ಸಿಕ್ಕಾಗ ಲಿಂಗಾಯತ ಅಂತ ಬರ್ಸೋಣ, ವೀರಶೈವ ಲಿಂಗಾಯತ ಧರ್ಮ ಸಿಕ್ಕರೆ ಅದನ್ನು ಬರ್ಸೋಣಂತೆ. ಹೇಗೆ ಸಿಖ್ಖರು ಮತ್ತು ಜೈನರಿಗೆ ಮೊದಲು ಧರ್ಮ ಇದ್ದಿಲ್ಲ, ಅವರು ಹಿಂದೂ ಜೈನ ಹಿಂದೂ ಸಿಖ್ ಅಂತ ಬರೆಸ್ತಿದ್ರು. ಅವ್ರು ಸಿಖ್ ಧರ್ಮ ಸಿಕ್ಕ ನಂತರ ಜೈನ ಧರ್ಮ ಸಿಖ್ ಧರ್ಮ ಅಂತ ಬರೆಸ್ತಾರೆ. ಹಾಗೆ ಮುಂದೊಂದು ದಿನದಲ್ಲಿ ಲಿಂಗಾಯತ ಧರ್ಮ ಸಿಕ್ಕರೆ, ವೀರಶೈವ ಲಿಂಗಾಯತ ಧರ್ಮ ಸಿಕ್ಕರೆ ಖಂಡಿತವಾಗಲೂ ನಾವೆಲ್ಲ ಧರ್ಮದ ಕಾಲಂನಲ್ಲಿ ಬರ್ಸೋಣ. ಈ ಸದ್ಯ ಅದು ಸಿಕ್ಕಿಲ್ಲ. ಅತಂತ್ರ ಪಿಶಾಚಿಗಳಾಗೋದು ಬೇಡ. ನಾವೆಲ್ಲ ಯಾವುದೇ ಇನ್ನಿತರ ಲಿಂಗಾಯತ ಇರಲಾರ್ದನ್ನು, ಲಿಸ್ಟ್ನಲ್ಲಿ ಇರಲಾರ್ದನ್ನು, ಧರ್ಮದಲ್ಲಿ ಇರಲಾರ್ದನ್ನು ನಾವು ಬರೆಸೋದ್ರಿಂದ ಏನೂ ಆಗೋದಿಲ್ಲ. ಅದಕ್ಕೆ ಎಲ್ಲ ಪಂಚಮಸಾಲಿ ಬಂಧುಗಳು, ನಾವು ಈ ಭಾರತ ದೇಶದಲ್ಲಿ ಹುಟ್ಟಿದ್ದೇವೆ. ಈ ನಮ್ಮ ಈ ದೇಶದಲ್ಲಿರುವಂಥ ಏಳು ಧರ್ಮಗಳಲ್ಲಿ ಯಾವುದೇ ಒಂದನ್ನು ಆಯ್ಕೆ ಮಾಡಿಕೊಳ್ಬೇಕಾಗಿದೆ. ನಮಗೆ ಇರು ಈಗಿರುವಂಥ ಸ್ಪಷ್ಟ ಅವಕಾಶ ಅಂದರೆ ಹಿಂದೂ ಧರ್ಮ ಒಂದೇ. ನಾವು ಇಲ್ಲೇ ಹುಟ್ಟಿ ಇಲ್ಲೇ ಸಾಯುವಂಥ ಈ ಧರ್ಮದಲ್ಲಿ ಸದ್ಯ ಅವಕಾಶ ಇರೋದು ಹಿಂದೂ ಮಾತ್ರ. ಹಿಂದೂ ಧರ್ಮದ ಭಾಗವಾಗಿ ಮುಂದೆ ಲಿಂಗಾಯತ ಧರ್ಮ ಬಂದರೆ ಖಂಡಿತವಾಗಲೂ ನಾವು ಬರ್ಸೋಣ. ಈ ಸದ್ಯ ಸಿಕ್ಕಿಲ್ಲ. ಯಾರು ನಮ್ಮ ದಾರಿ ತಪ್ಪಿಸುವಂಥ ರಾಜಕಾರಣಿಗಳಿದ್ದಾರೆ ಅವರ ಮಾತಿಗೆ ಹೋಗಬಡದೆ ಸಂಘ ಮತ್ತು ಪೀಠಗಳ ಆದೇಶದಂತೆ ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಬರೆಸ್ಬೇಕಂತ ವಿನಂತಿ ಮಾಡಿಕೊಳ್ತೇನೆ.
ಸರ್, ತಾವು ರಾಜ್ಯ
ಈ ಸುದ್ದಿ ಬಂತು, ಭಾಳ ವಿಷಾದದಿಂದ ವ್ಯಕ್ತಪಡಿಸ್ತೇನೆ. ಆದರೆ ನಮ್ಮ ಸಂಘಕ್ಕೂ ಆ ಒಂದು ಕೂಡಲ ಸಂಘದ ಪೀಠದಲ್ಲಿರುವಂಥ ಟ್ರಸ್ಟಿಗಳಿಗೂ ನಮಗೆ ಸಂಬಂಧ ಇಲ್ಲ. ಅವರು ಯಾಕೆ ತೆಗೆದ್ರು, ಏನು ಮಾಡಿದರು ಅನ್ನೋದನ್ನು ಸಂಪೂರ್ಣವಾಗಿ ನನಗೆ ಮಾಹಿತಿ ಇಲ್ಲ. ಎಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲವನ್ನೂ ಸರಿಪಡಿಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ.
ಅಲ್ಲ, ಇದಕ್ಕೆ ನಿಮ್ಮ ನಿಲುವೇನಿದೆ? ಯಾಕಂದ್ರೆ ಅವರು ಮೃತ್ಯುಂಜಯ ಸ್ವಾಮೀಜಿ ಮೃತ್ಯುಂಜಯ ಸ್ವಾಮೀಜಿ
ನಿಮ್ಮ ನಿಲುವು ನಿಲುವು ನಿಮ್ಮ ನಿಲುವು ಏನು ಅದಕ್ಕೆ ಕೇಳ್ತೇವೆ ನಾವು.
ವಿಷಾದ ವ್ಯಕ್ತಪಡಿಸ್ತೇವೆ.
ಹಂಗಲ್ಲ, ನಿಮ್ ನಿಲುವೇನಂತ?
ನಮ್ಮ ಮೃತ್ಯುಂಜಯ
ಮುಂದುವರಿಸ್ಬೇಕಂತೀರೋ?
ಎಲ್ಲ ನಮ್ಮ ಕೈಯಾಗಿಲ್ಲ ಅದು. ಅದು ಅದಕ್ಕೆ ಅದರದ್ದೇ ಆದ
ಹಂಗಲ್ಲ ಸರ್, ಅಲ್ಲ, ಇಲ್ಲಿ ಕೇಳ್ರಿ ಗೌಡ್ರ, ಇಲ್ಲಿ ಕೇಳ್ರಿ ಬಟ್ ಈಗ ಮೃತ್ಯುಂಜಯ ಸ್ವಾಮೀಜಿ ಕೂಡ ನಿಮ್ಮ ಸಮಾಜ ಜಾಗೃತ ಮಾಡ್ಲಿಕ್ಕೆ ಹೋರಾಡಿ ಓಡಾಡಿರ್ತಕ್ಕಂಥವ್ರು ನಿಷ್ಠೂರವಾಗಿ, ಬೇರೆಲ್ಲ ಸ್ವಾಮೀಜಿಗಿಂತ ಅತ್ಯಂತ ನಿಷ್ಠೂರವಾಗಿ ಇಡೀ ರಾಜ್ಯದಾದ್ಯಂತ ಪ್ರವಾಸ ಮಾಡಿ ಸರ್ಕಾರ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥವ್ರು.
ಖಂಡಿತ ಖಂಡಿತ ಮಾಡಿದ್ದಾರೆ, ಖಂಡಿತ ಮಾಡಿದ್ದಾರೆ.
ಇವತ್ತು ಅಷ್ಟು ಆ ನಿಷ್ಠೂರತೆಗೆ ಇವತ್ತು ಅದಕ್ಕೆ ಅದು ಶಿಕ್ಷೆ ಆಗಿದೆ. ಹಿಂಗಾಗಿ ನಿಮ್ಮ ಸಮಾಜ ಜಾಗೃತ ಮಾಡ್ಬೇಕಂದ್ರೆ ನೀವು ರಾಜ್ಯಾಧ್ಯಕ್ಷ ಇದ್ದೀರಿ, ನಿಮ್ಮ ನಿಲುವು ಏನಿರುತ್ತೆ ಅನ್ನೋದು ಮುಖ್ಯ ನಮಗೆ, ಅದನ್ನ ಹೇಳ್ರಿ.
ಖಂಡಿತವಾಗಲೂ ಜಯಮೃತ್ಯುಂಜಯ ಸ್ವಾಮೀಜಿಯವರು ನಮ್ಮ ಸಮುದಾಯಕ್ಕೆ ಟೂ ಎ ಕೊಡಿಸ್ಲಿಕ್ಕೆ ಅದ್ಭುತವಾದ ಹೋರಾಟ ಮಾಡಿದ್ದಾರೆ. ಆದರೆ ಅವರು ಒಂದು ಒಂದು ನಿಯಮಬದ್ಧವಾದ ಇರುವಂಥ ಒಂದು ಟ್ರಸ್ಟಿನಲ್ಲಿರುವಂಥ ಜಗದ್ಗುರುಗಳು. ಹೇಗೆ ಇವತ್ತು ಹರಿಹರ ಪೀಠ ಇದೆ, ಹರಿಹರ ಪೀಠ ನಮ್ಮ ಸಂಘದ ಅಡಿಯಲ್ಲಿ ಮಾಡಿರುವಂಥ ಪೀಠ, ಸಂಘದ ನಿರ್ಧಾರಗಳ ಜೊತೆಗೆ ಇರುವಂಥ ಪೀಠ. ಹಾಗೆಯೇ ಬಬಲೇಶ್ವರ ಅಲ್ಗೂರು ಮಠ ಜಮಖಂಡಿಯಲ್ಲಿ ಮಾಡಿರುವಂಥ ಪೀಠ ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ಅಡಿಯಲ್ಲಿರುವಂಥ ಪೀಠ. ಈ ಎರಡೂ ಪೀಠಗಳು ನಮ್ಮ ಸಂಘದಲ್ಲಿ ಅಡಿವೆ. ಆದರೆ ಕೂಡಲ ಸಂಗಮದಲ್ಲಿರುವಂಥ ಪಂಚಮಸಾಲಿ ಜಗದ್ಗುರು ಪೀಠ ಮತ್ತು ಜಯಮೃತ್ಯುಂಜಯ ಸ್ವಾಮೀಜಿಗಳು ನಮ್ಮ ಸಂಘದ ಅಡಿಯಲ್ಲಿ ಬರುವುದಿಲ್ಲ. ಅವ್ರದ್ದೇ ಆದ ಒಂದು ಟ್ರಸ್ಟ್ ಇದೆ, ಅದಕ್ಕೆ ಮೂವತ್ತು ಜನ ಟ್ರಸ್ಟಿಗಳಿದ್ದಾರೆ. ಹೀಗಾಗಿ ಅವರು ತೆಗೆದುಕೊಳ್ಳುವಂಥ ನಿರ್ಧಾರಕ್ಕೆ ನಾವು ಬಾಧ್ಯಸ್ಥರಾಗುವುದಿಲ್ಲ. ಇಷ್ಟು ಮಾತ್ರ ಹೇಳಬಲ್ಲೆ, ಜಯಮೃತ್ಯುಂಜಯ ಸ್ವಾಮಿಗಳು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವರು ನಾವು ವಿಷಾದ, ಅವರು ತೆಗೆದಿದ್ದಕ್ಕೆ ವಿಷಾದ ವ್ಯಕ್ತಪಡಿಸ್ತೇವೆ. ಅದನ್ನು ಆ ಟ್ರಸ್ಟಿಗಳು ಸೇರಿಕೊಂಡು ಅವರು ಕೆಲಸ ಮಾಡಿದ್ದಕ್ಕೆ ಉತ್ತಮವಾದ ಒಂದು ನಿರ್ಧಾರವನ್ನು ಮತ್ತೆ ಮರುಪರಿಶೀಲನೆ ಮಾಡಿ ತೆಗೆದುಕೊಳ್ಬೇಕಂತ ವಿನಂತಿ ಮಾಡಿಕೊಳ್ತೇವೆ.
ಅಕಸ್ಮಾತ್ ಅವರು.
ಲಿಂಗಾಯತ ಜಾಗತಿಕ ಮಹಾಸಭೆ ಆಗಿರ್ಬೋದು, ನಾವೆಲ್ಲ ಏನು ಎಂಬತ್ತು ಉಪಪಂಗಡದ ಲಿಂಗಾಯತರಿದ್ದೀವಿ, ಸಾಮಾಜಿಕವಾಗಿ ನಾವೆಲ್ಲರೂ ಒಂದೇ. ಆದರೆ ಸರ್ಕಾರದ ದೃಷ್ಟಿಕೋನದಲ್ಲಿ ಸೌಲಭ್ಯಗಳನ್ನು ಪಡೀಲಿಕ್ಕೆ ನಮ್ಮ ಮಕ್ಕಳು ಕೂಡ ಎಲ್ಲ ರೀತಿಯಲ್ಲಿ ಶೈಕ್ಷಣಿಕವಾಗಿ ಮತ್ತು ಸರ್ಕಾರಿ ದೃಷ್ಟಿಯಲ್ಲಿ ನೌಕರಿ ತೆಗೆದುಕೊಳ್ಳೋಕ್ಕೆ ಅನುಕೂಲತೆ ಬೇಕು ಅನ್ನೋ ಕಾರಣಕ್ಕಾಗಿ ನಾವು ಜಾತಿ ಸಂಘಟನೆ ಕಟ್ಟಿದ್ದೀವಿ ಹೊರತಾಗಿ ನಮ್ಮ ವೀರಶೈವ ಮಹಾಸಭಾ ಒಡಿಲಿಕ್ಕೆ ಅಥವಾ ಲಿಂಗಾಯತರಿಂದ ಬೇರ್ಪಡಿಸುವಂಥ ಯಾವ ಕಾರಣಕ್ಕೂ ಇಲ್ಲ. ಈ ದೇಶದೊಳಗೆ ನಾವು ಹಿಂದೂಗಳಾಗಿರ್ತೇವೆ. ಪ್ರಸಂಗ ಬಂದರೆ ವೀರಶೈವ ಮಹಾಸಭಕ್ಕೂ ಬೆಂಬಲ ಕೊಡ್ತೇವೆ, ಪ್ರಸಂಗ ಬಂದಾಗ ಲಿಂಗಾಯತ ಸಮುದಾಯಕ್ಕೂ ಬೆಂಬಲ ಕೊಡ್ತೇವೆ. ಈಗ ಪ್ರಸಂಗ ಬಂದಿದೆ, ಈ ಜಾತ್ಯತೀತ ಈ ದೇಶದೊಳಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ಜಾತಿಗೂ ತನ್ನದೇ ಆದ ಸಮಾನ ಅವಕಾಶಗಳನ್ನು ಪಡೆಯಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈ ಕಾರಣಕ್ಕಾಗಿ ಈ ಸಮುದಾಯವನ್ನು ಕಟ್ಟಿದ್ದೇವೆ.